ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಇವತ್ತಿಂದ ಟೈಲರಿಂಗ್ ಕೆಲಸನ ಶುರು ಮಾಡಿದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಮತ್ತು ನಾನು ಮಿಷಿನ್ ಮೇಲೆ ಕೂತ್ಕೊಳ್ತಾ ಇರೋದು. ಹಾಗಾಗಿ ಒಂದು ಚಿಕ್ಕ ವೀಡಿಯೋನ ಮಾಡಿದೆ. ತುಂಬಾ ಖುಷಿ ಆಗ್ತಾಯಿತ್ತು. ತುಂಬ ದಿನ ಅಂದರೆ ಒಂದು ಏಳೆಂಟು ತಿಂಗಳೇ ಆಯಿತು ನಾನು ಮಿಷಿನ್ ಮೇಲೆ ಕೂತ್ಕೊಳ್ದೇನೆ. ನಿಮಗೆ ಎಲ್ಲ ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ ನನಗೇನಾಯಿತು ಏನು ಅಂತ. ಯೂಸ್ ಮಾಡಲಿಲ್ಲ ಅಂದರೂ ಮಿಷಿನನ್ನು ನಾನು ಆಯಿಲ್ನ ಯಾವಾಗಲೂ ಹಾಕ್ತಾನೇ ಇರ್ತಿದ್ದೆ. ಸಣ್ಣ ಪುಟ್ಟದೇನಾದರೂ ಸ್ಟಿಚಿಂಗ್ ಎಲ್ಲ ಮಾಡ್ತಿದ್ದೆ. ಈಗ ಒಂದು ತಪ್ಪಿದರೆ ಒಂದು ಅನ್ನೋ ಹಾಗೆ ನನಗೆ ಮತ್ತೆ ಹಲ್ಲು ಉಳುಕಾಗಿದೆ, ಅದನ್ನು ತೆಗೆಸ್ಕೊಂಡು ಬಂದಿದ್ದೀನಿ. ಅದೆಲ್ಲ ಸಾಮಾನ್ಯ ಹಲ್ಲು ಉಳುಕಾಗೋದು. ಆದರೂ ನೋಡಿ, ನಮ್ಮ ಮನೆಯಲ್ಲಿ ನಾನು ಹಲ್ಲು ಕೀಳಿಸ್ಕೊಂಡು ಬಂದಿದ್ದೀನಿ. ಅವ್ರಿಗೆ ಮಟನ್ ತಿನ್ನಬೇಕಂತೆ ನಮ್ಮ ಮನೇಲಿ ಎಲ್ರಿಗೂ ಮಟನ್ ತೊಗೊಂಡು ಬಂದಿದ್ದಾರೆ. ಈ ಸಾಂಬಾರನ್ನ ನೋಡಿ ನಾನು ಮೊಸರನ್ನ ಹೇಗೆ ತಿನ್ನಲಿ? ಅವರು ಡಾಕ್ಟ್ರು ಎರಡು ದಿವಸ ಆದರೂ ಮೊಸರನ್ನ ತಿನ್ನಿ, ಖಾರ ಎಲ್ಲ ತಿನ್ನಬೇಡಿ ಅಂತ ಹೇಳಿದ್ದಾರೆ. ನಮಗೆ ಈ ಸಾಂಬಾರು ನೋಡ್ತಾಯಿದ್ರೆ ತುಂಬ ಬೇಜಾರಾಗ್ತಾಯಿದೆ. ಆದರೂ ನಾನು ಬಿಟ್ಟಿಲ್ಲ. ಸ್ವಲ್ಪ ಮುದ್ದೆ ಮತ್ತು ಸಾರನ್ನು ಸಾರಲ್ಲಿ ತಿಂದೆ. ಪೀಸೆಲ್ಲ ಏನು ತಿನ್ನಲಿಲ್ಲ. ಮುದ್ದೆ ಅಲ್ವಾ, ಹಾಗೆ ಇದು ಮಾಡಿಕೊಂಡು ನುಂಗ್ಬಿಟ್ಟೆ. ಸ್ವಲ್ಪನೇ ಸಾಂಬಾರು, ಒಂದೆರಡು ಸ್ಪೂನಷ್ಟು ಸಾಂಬಾರು ಹಾಕ್ಕೊಂಡು ಅನ್ನ ಎಲ್ಲ ತಿಂದಿಲ್ಲ. ಮೊಸರಿತ್ತು, ಆದರೆ ಮೊಸರು ಮುಟ್ಟಲಿಲ್ಲ. ಮಟನ್ ಸಾರು ಇರೋವಾಗ ಯಾರು ಮೊಸರಲ್ಲಿ ತಿನ್ನೋಕ್ಕೆ ಆಸೆ ಆಗುತ್ತೆ ಹೇಳಿ, ಇಷ್ಟ ಆಗುತ್ತೆ ಅಲ್ವಾ? ಯಾರಿಗೆಲ್ಲ ಈ ರೀತಿ ಆಗಿದೆ ಕಮೆಂಟ್ ಮಾಡಿ ತಿಳಿಸಿ. ಹಲ್ಲು ನೋವಿದ್ದಾಗಲೇ ಮನೇಲಿ ಚಿಕನ್ ಮಟನ್ ಮಾಡು ಅಂತ ಯಾರು ಹೇಳಿರ್ತಾರೆ ತಿಳಿಸಿ. ಹಾಗೆ ಊರಿಂದ ಹಳಸಿನ ಹಣ್ಣು ಕೂಡ ತಂದಿದ್ದರು. ಅದನ್ನು ತಿನ್ನೋಕ್ಕೂ ನನಗಾಗಿಲ್ಲ. ನಾನು ಬರೀ ಮಾವಿನ ಹಣ್ಣು ಮಾತ್ರ ಸ್ವಲ್ಪ ತಿಂದ್ಕೊಂಡೆ, ಹಳಸಿನ ಹಣ್ಣು ತಿನ್ನಲಿಲ್ಲ. ತುಂಬ ಚೆನ್ನಾಗಿತ್ತು. ನನ್ನ ಮಗನೂ ನಮ್ಮ ಮನೆಯವರು ಕೂತ್ಕೊಂಡು ಕುಯ್ತಾ ಇದ್ದಾರೆ. ಯಾರಿಗೆಲ್ಲ ಈ ಹಲ್ಲು ನೋವಿರೋ ಟೈಮಲ್ಲಿ ಮಟನ್ ತಿನ್ನೋದು, ಈ ಹಳಸಿನ ಹಣ್ಣಾಗಲಿ ಈ ಥರ ಗಟ್ಟಿ ಇರೋದು ತಿನ್ನಬೇಕು ಅಂತ ಮನೇಲಿ ಯಾರು ತಂದಿರ್ತಾರೆ, ಈ ಥರ ಎಲ್ಲ ಆಗಿರುತ್ತೆ, ಅವ್ರು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವೀಡಿಯೋಗೂ ಒಂದು ಲೈಕನ್ನ ಮಾಡಿ. ತುಂಬಾ ಟೇಸ್ಟಿಯಾಗಿತ್ತು ಹಳಸಿನ ಹಣ್ಣು ಮಾತ್ರ. ನಾನಾದರೂ ಒಂದೊಂದೇ ಸ್ವಲ್ಪನೇ ತಿಂದೆ, ಆದರೂ ಬಿಟ್ಟಿಲ್ಲ. ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾಯಿದೆ. ಹಾಗೆ ನನ್ನ ಬ್ಲೌಸನ್ನು ಸ್ಟಿಚಿಂಗ್ ಮಾಡಿ ಮುಗಿಸ್ದೆ. ನೋಡಿ, ನಾನು ತೋರಿಸಿರೋ ರೀತಿಲಿ ಕಟಿಂಗ್ ಎಲ್ಲ ಮಾಡ್ತಾಯಿದ್ರೆ ನನ್ನ ಹಳೆ ವಿಡಿಯೋಗಳಿದೆ, ಎಷ್ಟು ನೀಟಾಗಿ ಬರುತ್ತೆ. ನಾನೇನು ಎಮ್ಮಿಂಗ್ ಮಾಡಿಲ್ಲ, ಎಮ್ಮಿಂಗ್ ಮಾಡಬೇಕು ಇವಾಗ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟ್ನ ಮಾಡಿ. Thank you, ಧನ್ಯವಾದಗಳು.